ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ, ಕೆ.ಆರ್.ಪೇಟೆ ಪಟ್ಟಣದಲ್ಲಿ ಜೆಡಿಎಸ್ ಕಾರ್ಯಕರ್ತರು ಹಾಗೂ ಅಭಿಮಾನಿಗಳಿಂದ ಕೇಂದ್ರದ ಉಕ್ಕು ಹಾಗೂ ಭಾರಿ ಕೈಗಾರಿಕೆ ಸಚಿವ ಎಚ್.ಡಿ. ಕುಮಾರಸ್ವಾಮಿರವರ ಹುಟ್ಟುಹಬ್ಬ ಆಚರಣೆ, ಮುಗಿಲು ಮುಟ್ಟಿದ ಸಂಭ್ರಮ, ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ. ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಭಾರತ ಸರ್ಕಾರದ ಬೃಹತ್ ಕೈಗಾರಿಕೆ ಮತ್ತು ಉಕ್ಕು ಸಚಿವರಾದ ಎಚ್.ಡಿ. ಕುಮಾರಸ್ವಾಮಿಯವರ 66ನೇ ಹುಟ್ಟುಹಬ್ಬದ ಅಂಗವಾಗಿ ಜೆಡಿಎಸ್ ಕಾರ್ಯಕರ್ತರು ಹಾಗೂ ಅಭಿಮಾನಿಗಳು ಪಟ್ಟಣದ ದುಂಡಶೆಟ್ಟಿ ಲಕ್ಷ್ಮಮ್ಮ ಸ್ಮಾರಕ ಸಾರ್ವಜನಿಕ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಹಂಪಲುಗಳನ್ನು ವಿತರಿಸಿ, ಕೇಕ್ ಕತ್ತರಿಸಿ ಸಂಭ್ರಮಿಸಿದರು. ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾಗಿ ನೂರಾರು ಜನಪರವಾದ ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸಿ ಮುಖ್ಯಮಂತ್ರಿ ಸ್ಥಾನದ ಘನತೆಗೆ ಗೌರವವನ್ನು ತಂದುಕೊಟ್ಟ ಕೇಂದ್ರದ ಸಚಿವರಾದ ಎಚ್.ಡಿ. ಕುಮಾರಸ್ವಾಮಿ ಅವರು ಮಂಡ್ಯ ಲೋಕಸಭಾ ಕ್ಷೇತ್ರದ ಸಂಸದರಾಗಿ, ಭಾರಿ ಕೈಗಾರಿಕೆ ಸಚಿವರಾಗಿ ಇಡೀ ದೇಶವೇ ಮೆಚ್ಚುವಂತೆ ದಕ್ಷ ಪ್ರಾಮಾಣಿಕ ಆಡಳಿತ ನೀಡುತ್ತಿದ್ದಾರೆ. ಮಾತೃ ಹೃದಯಿಗಳಾದ ಕುಮಾರಸ್ವಾಮಿಯವರು ನೂರು ಕಾಲ ಆರೋಗ್ಯವಂತರಾಗಿ ನೆಮ್ಮದಿಯ ಜೀವನವನ್ನು ನಡೆಸುವಂತೆ ದಯಾಮಯನಾದ ಭಗವಂತ ಹಾಗೂ ತಾಯಿ ಚೌಡೇಶ್ವರಿ ದೇವಿಯು ಅನುಗ್ರಹಿಸಿ ಆಶೀರ್ವದಿಸಲಿ ಎಂದು ಪ್ರಾರ್ಥಿಸಿ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಹಂಪಲುಗಳನ್ನ ವಿತರಿಸಿ ಶೀಘ್ರವೇ ಗುಣಮುಖರಾಗುವಂತೆ ಹಾರೈಸಿದರು. ತಾಲೂಕಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹೊನ್ನೇನಹಳ್ಳಿ ಮೋಹನ್, ಟಿಎಪಿಸಿಎಂಎಸ್ ಅಧ್ಯಕ್ಷ ಟಿ ಬಲದೇವ್, ಶಾಸಕರಾದ ಸಹೋದರ ಎಚ್.ಟಿ. ಲೋಕೇಶ್, ಎಪಿಎಂಸಿ ಮಾಜಿ ಅಧ್ಯಕ್ಷ ಐನೋರಹಳ್ಳಿ ಮಲ್ಲೇಶ್, ಒಳಗೆರೆ ಮೆಣಸದ ಮಹದೇವ ಗೌಡ, ವಿಎಸ್ ಧನಂಜಯ್ ಕುಮಾರ್, ಬೇಲದಕೆರೆ ನಂಜೇಗೌಡ, ತೋಟಪ್ಪ ಶೆಟ್ಟಿ, ಕೆಆರ್ ಹೇಮಂತಕುಮಾರ್, ವಡ್ಡರಹಳ್ಳಿ ಮಹದೇವಗೌಡ, ದೊಡ್ಡಗಾಡಿಗನಹಳ್ಳಿ ಕುಮಾರ್, ವಕೀಲ ಕುರುಬನಹಳ್ಳಿ ನಾಗೇಶ್, ಸಾರ್ವಜನಿಕ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಮಂಜುಳಾ ಸೇರಿದಂತೆ ನೂರಾರು ಅಭಿಮಾನಿಗಳು ಹಾಗೂ ಪಕ್ಷದ ಕಾರ್ಯಕರ್ತರು, ಮುಖಂಡರು ಹುಟ್ಟುಹಬ್ಬದ ಸಂಭ್ರಮದಲ್ಲಿ ಭಾಗಿಯಾಗಿ ಕೇಕ್ ಕತ್ತರಿಸಿ ಸಂಭ್ರಮಿಸಿದರು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ಮರಿಯ.
ಜೊತೆಗೆ ಇವರು ನಮ್ಮ MLA ಅವರು, ದಯವಿಟ್ಟು ತಾಲೂಕಲ್ಲಿ ಯಾರು ಬೇಜಾರು ಮಾಡ್ಕೊಡಿ, ಪ್ರತಿಯೊಬ್ಬರಿಗೂ ಫೋನ್ ಮಾಡು, ಪ್ರತಿಯೊಬ್ಬರಿಗೂ ಕರ್ಕೊಂಡು ಹೋಗು, ಯಾರಿಗೂ ಮಿಸ್ ಮಾಡು ಅಂತ 10 ಸರಿ ಫೋನ್ ಮಾಡಿದ್ದಾರೆ.
ನಮ್ಗೆ ಇದು ಹೇಳೋದ.
ದಯವಿಟ್ಟು ಯಾರ ಅರ್ಜೆಂಟ್ಗೆ ಫೋನ್ ಮಾಡಿ ಕರೀದೇ ಇದ್ದರೆ ದಯವಿಟ್ಟು ಕ್ಷಮಿಸಿ. ಜೊತೆಗೆ ಅವರು ಕಾರಣ ಅಂತ ಅದೇ ಸೆಷನ್ ಇದೆ, ಬರೋಕ್ಕಾಗಿಲ್ಲ. ಅಲ್ಲೇ ಕುಮಾರಣ್ಣಂಗೆ ಮತ್ತೆಲ್ಲ ವಿಶ್ ಮಾಡಿದ್ದಾರೆ. ಆಮೇಲೆ ಜೊತೆಗೆ ನಮ್ಮ ಮಾಧ್ಯಮದವರು ಇವತ್ತು ಏನು ಎಲ್ಲ ಎಷ್ಟು ಪ್ರೀತಿ ಬಂದಿದ್ದೀರಿ ಅಂತಂದರೆ ಅಷ್ಟೇ ಪ್ರೀತಿಯಿಂದ ಅವ್ರಿಗೂ ಒಳ್ಳೇದಾಗಲಿ. ಕುಮಾರಣ್ಣ ಅಂದರೆ ಅವ್ರಿಗೂ ಅಷ್ಟೇ ಪ್ರೀತಿ, ಎಲ್ಲರ ಪ್ರೀತಿ ಅಂತ ಹೇಳ್ತಾ ಅವ್ರಿಗೂ ಧನ್ಯವಾದ, ಅವ್ರಿಗೂ ಒಳ್ಳೇದಾಗಲಿ ಅಂತ ಹಾರೈಸ್ತೀನಿ. ಎಲ್ಲ.
ತೋರ್ಸು ಅಶೋಕ್ ಕುಮಾರ.
Done done done.
ಅದು ಕೇಳ್ಕೊಂಡು ರೆಕಾರ್ಡ್ ಮಾಡ್ಕೊತ ಅದನ್ನೇ.
ಹ್ಯಾಪಿ ಹುಟ್ಟುಹಬ್ಬದ ಎಲ್ಲ ಒಂದೇ ಸಲ ಕೂಗಿ
ಈಗ ಹಿಂಗಾಗಿದ್ರೆ ಮುಂದೆ ಮುಂದೆ ಯಾವ ಕೆರೆಗಿರೋ ತಂದೀವ ನೀನು?
ಹೇಳಿ.
ಎಲ್ಲ ಎಲ್ಲ ಇಟ್ಕೊಳ್ಳಿ, ಎಲ್ಲ ಇಟ್ಕೊಳ್ಳಿ.
ಕುಮಾರಣ್ಣವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ಆರೋಗ್ಯ ಆರೋಗ್ಯ ಆಯಸ್ ಕೊಟ್ಟು ಕಾಪಾಡ್ಲಿ ಅಂತೆಲ್ಲ ಹೇಳ್ರಪ್ಪ.
ಕುಮಾರಣ್ಣ ಅವರು, ಕುಮಾರಣ್ಣ ಅವರು ಅವ್ರಿಗೆ ಒಳ್ಳೇದಾಗ್ಲಿ, ನಿಮ್ಗೂ ಒಳ್ಳೇದಾಗ್ಲಿ ಅಂತ ಹಾರೈಸ್ತೀನಿ.
ತಗೋದೇವ ಒಡ್ರಳ್ಳಿ ಹುಲಿಗೆ ಕುಮಾರಣ್ಣವ್ರ ಹುಟ್ಟುಹಬ್ಬ, ಹಾಗಾಗಿ ಒಳ್ಳೇದಲ್ಲಿ ಅಂತ ಎಲ್ಲರೂ ಕೂಡ ಹಣ್ಣು ಹಂಪಲು ಹಂಚ್ತಾ ಇದ್ದೀವಿ. ನೀವು ಕೂಡ ಹಾರೈಸಿ, ಕುಮಾರಣ್ಣವ್ರಿಗೆ ಹಾರೈಸಿ, ಒಳ್ಳೇದಲ್ಲಿ ಅಂತ ಹಾರೈಸಿ. ಹಾಗೂ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಮಂಜಣ್ಣವರು ಚಳಿಗಾಲದ ಅಧಿವೇಶನದಲ್ಲಿ ಭಾಗವಹಿಸಿರೋ ಕಾರಣದಿಂದ ಅವರ ಒಂದು ಅನುಪಸ್ಥಿತಿಯಲ್ಲಿ ಅವರ ಸಹೋದರ HD Lokesh ಅವರ ಒಂದು ಮುಂದಾಳತ್ವದಲ್ಲಿ ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು ಮತ್ತು ಕಾರ್ಯಕರ್ತರುಗಳು ಸೇರಿ ಇವತ್ತು ಬಾಬುರಾಯನ್ ಕೊಪ್ಪಲತ್ರ ಮಾನ್ಯ ಕುಮಾರಣ್ಣವ್ರಿಗೆ ಒಂದು ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರಿ, ಆ ನಂತರ ನಾವೆಲ್ಲ ಇಲ್ಲಿ ಒಗ್ಗಟ್ಟಾಗಿ ಬಂದು ಆಧುನಿಕ ಆಸ್ಪತ್ರೆಯಲ್ಲಿ ಬಡ ರೋಗಿಗಳಿಗೆ ಹಣ್ಣು ಹಂಪಲವನ್ನು ವಿತರಣೆ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಭಾಳ ಪ್ರೀತಿ ಮತ್ತು ವಿಶ್ವಾಸದಿಂದ ಮಾಡ್ದೋ. ನನ್ನ ಒಂದು ಆಶಾಭಾವನೆ ಇಷ್ಟೇ, ಸನ್ಮಾನ್ಯ ಕುಮಾರಣ್ಣವ್ರಿಗೆ ಭಗವಂತ ಆರೋಗ್ಯ ಮತ್ತು ಐಶ್ವರ್ಯ ಮತ್ತು ಆಯಸ್ಸು ಮತ್ತು ರಾಜಕೀಯ ಸಮೃದ್ಧಿಯನ್ನು ಕೊಡಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡ್ಕೋತಾ, ಯಾಕಪ್ಪ ಅಂದರೆ ಮಾನ್ಯ ಕುಮಾರಣ್ಣವರು ಹಿಂದೆ ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ಈ ದೇಶ ಕಂಡ, ಈ ನಾಡು ಕಂಡ ಅದ್ಭುತವಾಗಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನ ಮಾಡಿದ್ದಾರೆ. ಅವರು ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಈ ದೇಶದ ಚರಿತ್ರೆ ಯಾವತ್ತೂ ಕೂಡ ಮರೆಯೋಕ್ಕಾಗಲ್ಲ. ಅಂಥ ಕೆಲಸವನ್ನು ಮಾಡಿದ್ದಾರೆ ಕುಮಾರಣ್ಣವರು. ಮತ್ತು ಈಗ ಸನ್ಮಾನ್ಯ ಮೋದಿಯವರ ಒಂದು ಕ್ಯಾಬಿನೆಟ್ನಲ್ಲಿ ಸಂಪುಟ ದರ್ಜೆಯ ಸಚಿವರಾಗಿ ಇವತ್ತು ದೇಶ ಮೆಚ್ಚತಕ್ಕಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದಾರೆ. ಅದೇ ರೀತಿ ಮುಂದಿನ ದಿನಗಳಲ್ಲೂ ಕೂಡ ಈ ನಾಡಿಗೆ, ಈ ದೇಶಕ್ಕೆ, ಅದರಲ್ಲೂ ವಿಶೇಷವಾಗಿ ರೈತರಿಗೆ ಸನ್ಮಾನ್ಯ ಕುಮಾರಣ್ಣವರ ಕೆಲಸ ಕಾರ್ಯ ಮತ್ತು ಸೇವೆ ಅವಶ್ಯಕತೆ ಇರೋದ್ರಿಂದ ಭಗವಂತ ಅವ್ರಿಗೆ ಒಳ್ಳೇದು ಮಾಡಲಿ ಅಂತೇಳಿ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ.
ಮಾಜಿ ಜನಪ್ರಿಯ ಮುಖ್ಯಮಂತ್ರಿಗಳು, ರಾಷ್ಟ್ರ ನಾಯಕರಾದಂಥ ಬೃಹತ್ ಕೈಗಾರಿಕಾ ಮಂತ್ರಿ ಈಗ ಅಲ್ಲಿ ಆದಂಥ HD ಕುಮಾರಸ್ವಾಮಿಯವರ ಹುಟ್ಟುಹಬ್ಬವನ್ನು ನಮ್ಮ ತಾಲೂಕಿನ ರೈತ ನಾಯಕ, ಜನಪ್ರಿಯ ಶಾಸಕರಾದಂಥ ಮಂಜಣ್ಣವರು ಮತ್ತು ಲೋಕೇಶ್ ಅವರು, ಅವ್ರ ತಮ್ಮ ಎಲ್ಲ ಕಾರ್ಯಕರ್ತರನ್ನ, ಮುಂಚೂಣಿ ಕಾರ್ಯಕರ್ತರನ್ನೆಲ್ಲ ಕರೆದು ಇವತ್ತು ಬೃಹತ್ತಾಗಿ ಕುಮಾರಸ್ವಾಮಿಯವರ ಹುಟ್ಟುಹಬ್ಬವನ್ನು ಆಚರಿಸಬೇಕು. ಅವರ ನಾಯಕತ್ವದಲ್ಲಿ ನಮ್ಮ ರಾಜ್ಯ ಮುಂದೆ ಅಭಿವೃದ್ಧಿಯನ್ನು ಪಡೆಯಬೇಕಾಗ್ತದೆ. ಅದರಿಂದ ಅವರಿಗೆ ಶಿವ ದೀರ್ಘಾಯುಸ್ಸು, ಆರೋಗ್ಯ ಭಾಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡೋಕ್ಕೋಸ್ಕರ ನೀವೆಲ್ಲ ಬಂದು ಅವರಿಗೆ ಆಶೀರ್ವಾದ ಮಾಡಿ ಆರೈಸಿ ಶಿವನಲ್ಲಿ ಬೇಳ್ಕೊಳ್ಳಿ ಅಂತಕ್ಕಂಥ ಕರೆಯನ್ನು ಕೊಟ್ಟಿದ್ದ ಉದ್ದೇಶಕ್ಕೋಸ್ಕರ ನಾವುಗಳೆಲ್ಲ ಇಲ್ಲಿ ಸೇರಿದ್ದೀವಿ. ಇವತ್ತು ರೈತ ನಾಯಕರಾದಂಥ ಕುಮಾರಣ್ಣವರು ಅವ್ರನ್ನ ನಾವೆಲ್ಲ ಭೇಟಿ ಮಾಡಿದೆವು. ಎಲ್ರೂ ಅವ್ರ ಕಣ್ಣಿಂದ ನಮ್ಮನ್ನೆಲ್ಲ ನೋಡಿದ್ರು. ಭಾಳ ಸಂತೋಷ ಆಯ್ತು ಅವ್ರಿಗೆ. ಭಾಳ ಸಂತೋಷವನ್ನು ವ್ಯಕ್ತಪಡಿಸ್ತಾ, ನೀವು ಇದೇ ರೀತಿ ಒಗ್ಗಟ್ಟನ್ನು ಕಾಪಾಡಿಕೊಂಡು ಮುಂದುವರಿರಿ, ಖಂಡಿತ ನಾನು ಕೂಡ ನಿಮ್ಮ ಸಹಕಾರ, ನಮ್ಮ ಸಹಕಾರ ಸದಾ ಇರ್ತದೆ ಅಂತಕ್ಕಂಥ ಮಾತನ್ನ ಅವರು ಹೇಳಿದ್ರು. ಭಾಳ ಸಂತೋಷ ಆಯಿತು. ಅವರಿಗೆ ದೇವರ ಆರೋಗ್ಯ, ಐಶ್ವರ್ಯ ಮತ್ತೆ ದೀರ್ಘಾಯಸ್ಸನ್ನು ಕೊಡಲಿ ಅಂತ ಹೇಳಿ ನಿಮ್ಮೆಲ್ಲರ ಪರವಾಗಿ ನಾನು ಶಿವನಲ್ಲಿ ಕೇಳ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ನಮ್ಮ ಕುಮಾರಣ್ಣನ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಶಾಸಕರಾದಂಥ HD ಮಂಜಣ್ಣನವರು ಇವತ್ತು ಬೆಳಗಾವಿ ಅಧಿವೇಶನದಲ್ಲಿ ಇದ್ದು, ಅವರ ಅನುಪಸ್ಥಿತಿಯಲ್ಲಿ ಏನು ನಮ್ಮ ಲಾಯರು ಧನಂಜಯಣ್ಣವರು ಹೇಳಿದ ರೀತಿಯಲ್ಲಿ ಇವತ್ತು ನಮ್ಮ ಏನು ಕೆ.ಆರ್.ಪೇಟೆ ತಾಲೂಕಿನ ಎಲ್ಲ JDS ಕುಟುಂಬ ಸೇರಿ ಇವತ್ತು ಅವರ ಹುಟ್ಟುಹಬ್ಬವನ್ನು ಎಲ್ಲರೂ ಆಚರಿಸ್ತಾ ಇದ್ದೀವಿ. ಇದಕ್ಕೆ ಮೊದಲು ನಮ್ಮ ಕುಮಾರಣ್ಣನವ್ರನ್ನ ನೋಡಲೇಬೇಕು ಅಂತೇಳಿ ನಾವು ಬಾಬರಾಯನ ಕೊಪ್ಪಳ ಹತ್ರ ಗಾರ್ಲ್ಯಾಂಡ್ ಮಾಡಿ ಎಲ್ಲರನ್ನೂ ಅವರು ಪ್ರೀತಿ ವಿಶ್ವಾಸದಿಂದ ಕೇಕ್ ತಿನ್ನಿಸಿ ನಮ್ಮನ್ನು ಕಳಿಸಿದ್ದಾರೆ. ಅದೇ ರೀತಿ ನಮಗೆ ನಮ್ಮ ಕುಮಾರಣ್ಣ 2028ಕ್ಕೆ ಮುಖ್ಯಮಂತ್ರಿ ಆಗಬೇಕು. ಸಾವಿರಾರು ವರ್ಷ ನಮ್ಮ ಏನು ಈ ಜನತಾದಳ ನಮ್ಮ ಕರ್ನಾಟಕ ರಾಜ್ಯದ ಜನನ ಸಮೃದ್ಧಿಯಾಗಿ ಇಡಬೇಕು ಅಂತ ಅವ್ರ ಕನಸೇನು ಕಂಡಿದ್ದಾರೆ, ಅದು ಫಲ ನೀಡಬೇಕು 2028ರಲ್ಲಿ ಅಂತ ಹೇಳ್ತಾ ಅತಿ ಹೆಚ್ಚು ಅವ್ರಿಗೆ ದೇವರು ಭಗವಂತ ಚಾಮುಂಡೇಶ್ವರಿ ಇವತ್ತು ಪೂಜೆಗೆ ಹೋಗಿದ್ದಾರೆ, ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ನಮ್ಮನ್ನು.
ನಮ್ಮ ಇವತ್ತು ಕುಮಾರಣ್ಣ ಹುಟ್ಟದಬ್ಬ. ಹುಟ್ಟುಹಬ್ಬ ಅಂದ್ರೆ ಏನಂದ್ರೆ ನಮ್ಗೆ ನಿನ್ನೆಯಿಂದನೂ ಒಂಥರ ಹಬ್ಬ. ನನ್ಗೆ, ನಮ್ಮ ಕಾರ್ಯಕರ್ತರಿಗೆ, ನಮ್ಮವ್ರಿಗೆ ಅನಿಸ್ತು. ಇವತ್ತು ಬೆಳಿಗ್ಗೆನೆ ಎದ್ದು 6 ಗಂಟೆಗೆನೆ ಅವ್ರು 7 ಗಂಟೆಗೆ ಬರ್ತಾರೆ ಅಂತೇಳಿ 6 ಗಂಟೆ 7 ಗಂಟೆ ಸಿದ್ಧವಾಗಿ ಎಲ್ಲರೂ ಪಟ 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 ಸೇರ್ಕೊಂಡು 8 ಗಂಟೆಗೆ ಬರ್ತಾರೆ ಅಂತ ಆ ಹುಟ್ಟುಹಬ್ಬಕ್ಕೆ ನಾವೆಲ್ಲ ತುಂಬಾ ಪ್ರೀತಿಯಿಂದ ಹೋಗಿ ಹಾರೈಸ್ತು. ಇವತ್ತೇನಂದ್ರೆ ಈ ಮಂಡ್ಯ ಗಡಿ ಏನ್ ಸ್ಟಾರ್ಟ್ ಆಯ್ತು, ಅಲ್ಲಿಂದ ಇಲ್ಲಿವರೆಗೂ ಎಂಡವರೆಗೂ ಮೈಸೂರಿಗಂಟು ಅವ್ರನ್ನ ವೈಭವಿಸ್ತಾ ಇರೋದು ನೋಡಿದ್ರೆ ಅವ್ರನ್ನ ದೇವರು ಅನ್ಕೋಬೇಕು. ದೇವರಲ್ಲ, ದೇವ್ರೇ, ದೇವ್ರು ಅನ್ಕೋಬೇಕಲ್ಲ, ದೇವ್ರು ಅನ್ಕೋಬೇಕು. ಆ ಥರ ಅಂತ ಮನುಷ್ಯನಿಗೆ ದೇವರು ಆರೋಗ್ಯ ಆಯುಷ್ ಕೊಡ್ಲಿ ಇನ್ನೂ ಜಾಸ್ತಿ ಅಂತ ಹೇಳ್ತಾ, ಜೊತೆಗೆ ಅವರು ಇನ್ನೂ ಮುಂದೆ ಸರಿ ಒಂದಲ್ಲ ಎರಡು ಸರಿ ಮುಖ್ಯಮಂತ್ರಿ ಆಗ್ಲಿ ಅಂತ ಹಾರೈಸ್ತಾ, ಅದ್ರ ಜೊತೆಗೆ ಆ ಕುಟುಂಬದವರ ನಮ್ಮ ನಿಖಿಲಣ್ಣ ನಮ್ಗೆ ಚಿನ್ನ. ದೇವೇಗೌಡ ಅಪ್ಪಾಜಿ ಅಂದ್ರೆ ದೇವರು, ಮನೆ ನಮ್ಗೆ ಮನೆ ದೇವರು ಇದ್ದಂಗೆ ದೇವ್ರ ತರ. ಅವ್ರಿಗೂ ಕೂಡ ಒಳ್ಳೇದಾಗ್ಲಿ, ಅವ್ರಿಗೂ ಇನ್ನೂ ಆರೋಗ್ಯ ಆಯುಸ್ ಕೊಡ್ಲಿ, ನಿಖಿಲಣ್ಣಗೂ ಆರೋಗ್ಯ ಆಯುಸ್ ಕೊಡ್ಲಿ. ಮತ್ತೆ ನಮ್ಮ ರೇವಣ್ಣವ್ರಿಗೆ ಒಂದು ನೆಕ್ಸ್ಟ್ ನಮಗೆ ನಮ್ಮ ಮೋಹನ ಹೇಳ್ತು, ಅವ್ರಿಗೂ ಹುಟ್ಟುಹಬ್ಬ ಅಂತ, ಅವ್ರಿಗೂ ಇವದೇ ಇದ್ರಲ್ಲಿ ಅವ್ರಿಗೂ ಹುಟ್ಟುಹಬ್ಬ ಹಾರೈಸ್ತಾ ಅವ್ರಿಗೂ ಆರೋಗ್ಯ ಆಯುಸ್ ಕೊಡ್ತಾ ಅಂತ ಹೇಳ್ತಾ, ಜೊತೆಗೆ ಇವತ್ತು ಕುಮಾರಣ್ಣ ಅಂದ್ರೆ ಒಂಥರ ನಮ್ಮ ಮನೆ ಮಗ ತರ ನಾವು ಕಾಣಿಸ್ತಾ ಇದೀವಿ. ಅತಿ ಹೆಚ್ಚು ಪ್ರೀತಿ ನೋಡ್ತೇವೆ. ನನ್ಗಂತೂ ಇವತ್ತು ಈಗೆಲ್ಲರೂ ಮಂಜುಳಾ ಲೋಕಣ, ಮಂಜುಳಾ ಲೋಕಣ ಅಂತ ಹೇಳಿದ್ರಲ್ಲ, ನೀವೆಲ್ಲ ಇದ್ರೇನೆ ಮಂಜುಳಾ ಲೋಕಣ, ನೀವೆಲ್ಲ ಸಹಕರಿಸ್ರೆ ಮಂಜುಳಾ ಲೋಕಣ. ಜೊತೆಗೆ ನಮ್ಮ ಕುಮಾರಣ್ಣ ಇದ್ದು ಎಲ್ಲಾರು ನಮ್ಮ ಮನೆ ಮನೆ ಮಗನ್ ತರ ನಾವು ಇಷ್ಟೊಂದು ಪ್ರೀತಿ ಇಸ್ಕೊಂಡು ನಮ್ಮ ಕುಮಾರಣ್ಣ ಅಂದ ತಕ್ಷಣ ಏನ್ ಇವತ್ತು ಅಲ್ಲಿ ಒಂದು ಇಂಚಿಂಚು ಜಾಗ ಇಲ್ಲ, ಆ ತರ ಹಾರೈಸ್ತಾ ಇದೀವಿ ಅವ್ರಿಗೆ. ಅತಿಯಾಗಿ ಇನ್ನೂ ದೇವ್ರ ಭಗವಂತ ಈ ಜಿಲ್ಲೆಯಲ್ಲಿ ಅವ್ರಿಗೆ ಹುಷಾರಿಲ್ಲ ಅಂತ ಹೇಳ್ತೀರಾ, ಆ ಹುಷಾರಿಲ್ಲ ಅನ್ನೋದು ಹೋಗ್ಲಾಡ್ಸಿ ಅವ್ರು ಇನ್ನೂ ನೂರಾರು ವರ್ಷ ಬದುಕ್ಲಿ ಅಂತ ನಮ್ಮ ತುಂಬ ಹೃದಯದಿಂದ ಹಾರೈಸ್ತೀನಿ. ಜೊತೆಗೆ ನಮ್ಮ ನಿಖಿಲನಿಗೂ ತುಂಬಾ ಆರೋಗ್ಯ ಆಯುಸ್ಕೊಟ್ಟು ಅವ್ರ ಮುಂದಿನ ದಿನಗಳಲ್ಲಿ ಅವ್ರಿಗೆ ಅಧಿಕಾರ ಕೊಡ್ಲಿ ಅಂತ ಹಾರೈಸ್ತೀನಿ. ಜೊತೆಗೆ ನಮ್ಮ ದೇವಡ ಅಪ್ಪಾಜಿಗೆ ಚೆನ್ನಾಗಿ.
ಈ ದೇಶದ ಮಾಜಿ ಪ್ರಧಾನಿಯ ಸುಪುತ್ರರು ಆದಂಥ ಕೇಂದ್ರದ ಸಚಿವರು ಆದಂಥ ಶ್ರೀ ಎಚ್.ಡಿ. ಕುಮಾರಸ್ವಾಮಿಯವರ ಹುಟ್ಟುಹಬ್ಬವನ್ನು ಇಂದು ಈ ದಿವಸ ನಮ್ಮ ಕೆ.ಆರ್.ಪೇಟೆಯ ತಾಲೂಕಿನ ಶಾಸಕರು ಆದಂಥ ಎಚ್.ಟಿ. ಮಂಜಣ್ಣನವರು ಮತ್ತು ಅವರ ಸೋದರರಂಥ ಲೋಕೇಶ್ ಅವರ ನೇತೃತ್ವದಲ್ಲಿ ನಮ್ಮ ತಾಲೂಕಿನಿಂದ ಸುಮಾರು 2000 ಜನಕ್ಕಿಂತ ಹೆಚ್ಚು ಮುಖಂಡರು ಬಾಬುರಾಯನ ಕಪ್ಪಲು ಸರ್ಕಲ್ಲಿನಲ್ಲಿ ಅವರ ಹೋಗಿ ಅವರಿಗೆ ಶುಭಾಶಯವನ್ನು ಕೋರಿ ಅವರಿಂದ ಸಿಹಿಯನ್ನು ತಿಂದು ನಮ್ಮೆಲ್ಲ ಕಾರ್ಯಕರ್ತರು ಅವರಿಗೆ ಒಳ್ಳೆಯ ಆರೋಗ್ಯವನ್ನು ಬಯಸಿ ಬಂದು ಸಾರ್ವಜನಿಕ ಹಾಸ್ಪಿಟ್ಲಿನಲ್ಲಿ ಕುಮಾರಸ್ವಾಮಿಯವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಲೋಕೇಶ್ ಅಣ್ಣನವರು ಮತ್ತು ನಮ್ಮ ಶಾಸಕರ ನೇತೃತ್ವದಲ್ಲಿ ಎಲ್ಲ ರೋಗಿಗಳಿಗೆ ಹಣ್ಣು ಹಪ್ಪಲವನ್ನು ಹಂಚಿ ಈ ದಿನ ಅವರಿಗೆ ಒಳ್ಳೆಯದಾಗಲಿ ಅಂತ ಇಡೀ ನಮ್ಮ ತಾಲೂಕಿನ ಎಲ್ಲ JDS ಮುಖಂಡರು ಮತ್ತು ಕಾರ್ಯಕರ್ತರ ಪರವಾಗಿ ಆ ದೇವರಲ್ಲಿ ಒಳ್ಳೆಯದಾಗಲಿ, ಚಾಮುಂಡೇಶ್ವರಿ ಪೂಜೆ ಮಾಡ್ತಿರ್ತಕ್ಕಂಥ ಕುಮಾರಸ್ವಾಮಿ ಅವರಲ್ಲಿ ಬೇಡ್ಕೊಳ್ಳೋಕ್ಕೆ ನಮ್ಮೆಲ್ಲ ಶಾಸಕರ ನೇತೃತ್ವದಲ್ಲಿ ನಮ್ಮ ಎಲ್ಲ ತಂಡವು ಕೂಡ ಕಾರ್ಯನಿರತರಾಗಿ ಅವರಲ್ಲಿ ಒಳ್ಳೆಯ ಆರೋಗ್ಯ ಮತ್ತು ಐಶ್ವರ್ಯವನ್ನು ಕೊಟ್ಟು ಮುಂದಿನ ಆರೋಗ್ಯವನ್ನು ದೇವರು ಹೆಚ್ಚಿನ ರೀತಿ ಕೊಡಲಿ ಮತ್ತು ರಾಜಕೀಯ ಭವಿಷ್ಯವನ್ನು ಕೊಟ್ಟು ಇಡೀ ರಾಜ್ಯದ ಎಲ್ಲ ಜನರ ಕಷ್ಟ ಸುಖಗಳಿಗೆ ಭಾಗಿಯಾಗಲಿ. ಅವರು ಮಾಡ್ತಕ್ಕಂಥ ಕೆಲಸ ಜನರ ಮನಸ್ಸಿನಲ್ಲಿದೆ. ಅವರು ದೇಶದ ನಂಬರ್ 1 ಮುಖ್ಯಮಂತ್ರಿಯಾಗಿ ಏನು ಹೆಸರು ಪಡ್ಕೊಂಡಿದ್ರು ಗ್ರಾಮವಾಸದ ಮುಖಾಂತರ, ಇಂದೂ ಕೂಡ ಅವರ ಹೆಸರು ಪ್ರಜ್ವಲವಾಗಿ ಬೆಳೀಲಿ ಅಂತ ನಾವೆಲ್ಲರೂ ಕೂಡ ಆರಿಸ್ತಾ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಅವ್ರಿಗೆ ಆರೋಗ್ಯವನ್ನು ಕೊಡಲಿ ಅಂತ ಹೇಳಿ ನಮ್ಮ ಶಾಸಕರು ಮತ್ತು ಅವರ ಸೋದರರ ನೇತೃತ್ವದಲ್ಲಿ ನಾವು ಮಾಡಿದಂಥ ಎಲ್ಲ ಕೆಲಸ ಕಾರ್ಯಗಳು ಅತ್ಯುತ್ತಮವಾಗಿ ಇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಈ ಮಾತನ್ನು ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೆ ಮತ್ತು ಆ ಚಾಮುಂಡೇಶ್ವರಿ ತಾಯಲ್ಲಿ ಬೇಡ್ಕೊತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ನಮ್ಮ ನಾಯಕರಾದಂಥ ಕುಮಾರಣ್ಣರ ಹುಟ್ಟುಹಬ್ಬದ ಅಂಗವಾಗಿ 66ನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಇವತ್ತು ನಮ್ಮ ಕೆ.ಆರ್.ಪೇಟೆ ತಾಲೂಕಿನ ಎಲ್ಲ ನಮ್ಮ ಪಕ್ಷದ ಮುಖಂಡರುಗಳ ಒಡಗೂಡಿ ಈಗಾಗಲೇ ಅವರನ್ನು ಬೆಂಗಳೂರಿಂದ ಮೈಸೂರಿಗೆ ಹೋಗುವಂಥ ರಸ್ತೆ ಮಧ್ಯದಲ್ಲಿ ನೂರಾರು ಕಾರ್ಯಕರ್ತರೊಂದಿಗೆ ಅವರಿಗೆ ಒಂದು ಸಿಹಿ ತಿನ್ನಿಸುವ ಮೂಲಕ, ಅದರ ಜೊತೆಗೆ ಇವತ್ತು ನಮ್ಮ ಕೆ.ಆರ್.ಪೇಟೆಯ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಬಡ ರೋಗಿಗಳಿಗೆ ಹಣ್ಣು ಹಂಪಲನ್ನು ವಿತರಣೆ ಮಾಡೋದ್ರ ಮುಖಾಂತರ ಕುಮಾರಣ್ಣನಿಗೆ ಇನ್ನೂ ರಾಜಕೀಯ ಶಕ್ತಿನ ಭಗವಂತ ಹೆಚ್ಚಾಗಿ ಕೊಡಲಿ, ಬರುವ ದಿನದಲ್ಲಿ ಮತ್ತೊಮ್ಮೆ ಈ ನಾವೆಲ್ಲ ನಮ್ಮ ನಾಡಿನ ಮುಖ್ಯಮಂತ್ರಿಯಾಗಿ ನೋಡುವಂಥ ಶಕ್ತಿಯನ್ನು ಭಗವಂತ ಅವ್ರಿಗೆ ನೀಡಲಿ, ಹಾಗೆ ಇನ್ನೂ ಹೆಚ್ಚು ಆರೋಗ್ಯನ ಭಗವಂತ ಅವರಿಗೆ ಕರುಣಿಸಲಿ ಅಂತ ಹೇಳಿ ಅವರ ಭಗವಂತನಲ್ಲಿ ಬೇಡ್ಕತ್ತಾ ಅವರಿಗೆ ಇನ್ನೂ ಹೆಚ್ಚಿನ ರಾಜಕೀಯ ಶಕ್ತಿ ತುಂಬಿ ಭಗವಂತ ಆಶೀರ್ವಾದ ಮಾಡಲಿ ಅವರಿಗೆ, ಅವ್ರ ಕುಟುಂಬಕ್ಕೆ. ಅದ್ರ ಜೊತೆಗೆ ನಾಳೆ ಕೂಡ ಅವರ ಸಹೋದರರಾದಂಥ ನಮ್ಮ ನಾಯಕರಾದಂಥ ಮತ್ತೋರ್ವ ರೇವಣ್ಣವ್ರಿಗೂ ಕೂಡ ಇದೇ ಸಂದರ್ಭದಲ್ಲಿ ಅವ್ರಿಗೂ ಕೂಡ ನಾವು ಹುಟ್ಟುಹಬ್ಬದ ಶುಭಾಶಯವನ್ನು ಕೋರ್ತಾ ಇದ್ದೇವೆ. ಅವರು ಕೂಡ ಭಗವಂತ ಎಲ್ಲ ರೀತಿಯ ರಾಜಕೀಯ ಶಕ್ತಿಯನ್ನು ನೀಡಲಿ ಅಂತ ಹೇಳಿ ಕೇಳ್ತಾ ದೇವರಲ್ಲಿ ಬೇಡ್ಕೊತೇನೆ.